ಏ ಬಾರ್ಲ ಇಲ್ಲಿ ಪ್ರದೇ, ಪ್ರದೇ ಬಾರಲ್ಲ.
ಏನಣ್ಣ, ಯಾಕೆ?
ಬಾಯಲ್ಲಿ ನಿಂತ ಒಂದಿಟ್ಟು ಮಾತಾಡ್ಬೇಕು, ಬಾಯಲ್ಲಿ ಇಲ್ಲಿ. ನಾನು ನಿನ್ನ ಹುಡುಕ್ತಿದ್ದೆ ಒಂಟಿಯಾಗಿ ಎಲ್ಲಾನ ಸಿಗಲಿ ಅಂತ. ಲೇ ಯಾರನ್ನ ಏನಂತಾರಲ್ಲೇ, ನಿಮ್ಮ ಅಮ್ಮಿಗಿಂತ ಕೆಲಸ ಮಾಡಿಕೊಟ್ರು ನಿನಗೆ. ಅಲ್ಲ ಯಾರನ್ನ ಏನಂತಾರೆ ಹೇಳು. ನಾನೀಗ ನಾನು ಒಳ್ಳೇದು ಕೇಳ್ತಾನ ಕೆಟ್ಟದ್ದು ಕೇಳ್ತಾ ಅಂತ ನಿನಗೆ ಹೆಂಗೆ ಅನ್ನಿಸ್ತೈತೆ?
ನಿಮ್ಮ ಬಗ್ಗೆ ನಾನು ಏನೋ ಅಂಬಲ್ಲ ಕಣಣ್ಣ, ನೀವು ನನಗೆ ಎಂಥ ಕಷ್ಟದಾಗ ಕಾಪಾಡಿದ್ದೀರ, ನಾನು ಅದನ್ನು ನಾನು ನೆನೆಸ್ಕೊಂತೀನಿ.
ಅಲ್ಲ ನೋಡಿ, ನೀನು ತಪ್ಪು ಮಾಡಿಲ್ಲ ಅಂದ್ರೂ ನಿನ್ನ ಎಂತೆಂಥ ಜಾಗದಲ್ಲಿ ನಾನು ಬಚಾವ್ ಮಾಡಿ ಕರ್ಕೊಂಬಂದಿದ್ದೀನಿ. ಅದನ್ನೆಲ್ಲ ಒಬ್ರಿಗೆ ಹೇಳಿಲ್ಲ, ಅದು ಒಬ್ರಿಗೆ ಗೊತ್ತಾಗೋದು ಬೇಡ. ಹ್ಞೂ ಯಾಕೆ ನಾನು ಮಾಡಿರೋ ಸಹಾಯ ಒಬ್ರಿಗೆ ಗೊತ್ತಾಗೋದು ಬೇಡ. ಈಗ ನನ್ನ ಮಾತು ಕೇಳೋ ನೀನು. ನೀನು ನನ್ನ ಮಾತು ಕೇಳಿದ್ರೆ ಚೆನ್ನಾಗಿರ್ತೀಯ, ನಿನ್ನ ಜೀವನ ಚೆನ್ನಾಗಿರುತ್ತೆ. ಚಿಕ್ಕ ವಯಸ್ಸಿನ ನಿನ್ನ ಜೀವನ ಹಾಳು ಮಾಡ್ಕೊಂಡೆ ನಾನು. ಹಿಂಗೆ ನಮ್ಮ ಅಮ್ಮಯ್ಯ ನಮ್ಮ ಅಪ್ಪ ಹೇಳಿದ ಮಾತು ಕೇಳಲಿಲ್ಲ, ನಾನಾಗಿ ನಾನು ಹಾಳು ಮಾಡ್ಕೊಂಡೆ ಹೋತು. ಒಂದು ಸತಿ ಹಾಳಾಗಿದ್ದ ಜೀವನ ತಿರ್ಗಾ ಪದೇ ಪದೇ ನಾವು ಕೆಡಿಸ್ಕೋಬಾರ್ದು ಕಣಲ್ಲ. ಅಲ್ಲ ನೀನು ನಿಮ್ಮ ಅಮ್ಮಾಯಿಗೇನೆ ತಲೆ ಹಿಡಿಯೋ ಕೆಲಸ ಮಾಡಿದ್ರೆ ಯಾರನ್ನ ಏನು ಅಂದಾರಲ್ಲ ಅದೇ ಊರಾಗಿ. ಹಾಂ ಇಡ್ ದೊಡ್ಡ ಮಗ ಆಗಿ ಮದುವೆ ವಯಸ್ಸಿಗೆ ಬಂದವನೆ, ಅವ್ರ ಅಮ್ಮಗೆ ಸಹಾಯ ಮಾಡ್ತಾನೆ ಅಂತ ಅಂತಾರೆ ಕಣೋ.
ಏನು ಮಾಡೋಣ ಮತ್ತು, ಇವಾಗ ನಮಗೆ ಬೇರೆ ವಿಧಿ ಇಲ್ಲ, ಏನಿಲ್ಲ. ನಮ್ಮ ಕಷ್ಟ ಸುಖ ನೋಡ್ಕೊಂಬಕ್ಕೆ ಇವಾಗ ನಮ್ಮ ಅಪ್ಪ ನೋಡಿರು ಹೋಗಿ ಅವ್ರ ಮನೆಯಾಗ ಐತೆ. ಅದಕ್ಕೆ ಇವಾಗ ಏನು ಮಾಡ್ಬೇಕು ಅನ್ನಿಸ್ತೈತೆ ಹೋಗೋಣ ಅತ್ತಾಗೆ. ಹ್ಞೂ ಇವಾಗ ನಮಗೆ ಬೇರೆ ವಿಧಿ ಇಲ್ಲ ಕಣಣ್ಣ. ಹ್ಞೂ ನಮ್ಮಮ್ಮ ಹೇಳ್ದಂಗೆ ಕೇಳಲಿಲ್ಲ ಅಂದ್ರೆ ನಾನು ಎಲ್ಲಿಗೆ ಹೋಗೋಣ? ನಮ್ಮಮ್ಮ ಇವಾಗ ಸಿಟ್ಟು ಮಾಡ್ಕೊಂಬತ್ತೆ, ಬೇಜಾರು ಮಾಡ್ಕೊಂಬತ್ತೆ. ನಮ್ಮಮ್ಮ ಹೇಳ್ದಂಗೆ ಕೇಳಲಿಲ್ಲ ಅಂದರೆ ಹೆಂಗೆ ಹೇಳು?
ಇಲ್ಲಿ ದುಡ್ಕೊಂಡು ತಿಂಬಕ್ಕಾಗಲ್ವೇನಲ್ಲೇ? ದುಡ್ಕೊಂಡು ತಿಂಬ ಯೋಗ್ಯತೆ ಇಲ್ಲ ಅಂತ ನನ್ನ ಮಕ್ಳಿಗೆಲ್ಲ ಇವತ್ತು ನಾವು ಇದು ಮಾಡ್ಬೇಕು. ನಿಮ್ಮಮ್ಮಗೆ ನೀನು ಬುದ್ಧಿ ಹೇಳ ಅಂತನಾಗಿ ಇಷ್ಟು ದೊಡ್ಡನಾಗಿ. ಅಲ್ಲ ನಾನು ಇವತ್ತು ನಿಮ್ಮ ಮಾತ ನಾನು ನಿನಗೆ ಕರ್ದು ಯಾಕೆ ಕೇಳ್ತಾ ಇದ್ದೀನಿ ಹೇಳು? ಈಗ ನಾನು ಒಳ್ಳೇದು ಕೇಳ್ತಾ ಇದ್ನ ಕೆಟ್ಟದ್ದು ಕೇಳ್ತಾ ಇದ್ನ?
ಒಳ್ಳೇದು ಕೇಳೋಣ ಹೇಳ್ತಿರೋದು ನಿನ್ನ ನಿನ್ನ ಬುದ್ಧಿಗೆ ಗೊತ್ತು ಬಿಡೋಣ ನನಗೆ ಎಂಥದ್ದಂತ. ಈಗ ನಿನ್ನ ನೀನು ಎಂಥದ್ರಾಗ ನಾನು ಕಾಪಾಡಿದ್ಯಾ, ನೀನು ಎಂಥ ಒಳ್ಳೆ ಮನುಷ್ಯ ಅಂತ ನಾನು ನಿನ್ನ ನಂಬಿದ್ದೀನಿ ಬಿಡೋಣ. ಅದೆಲ್ಲ ನಾ ಯಾರಿಗೂ ಗೊತ್ತಿಲ್ಲ ನೀನು ನನ್ನ ಕಾಪಾಡಿರೋದು ಅದೆಲ್ಲನ. ಹ್ಞೂ ಬಿಡೋಣ, ಹ್ಞೂ ಕೇಳ್ತೀನಿ ಬಿಡೋಣ, ನೀನು ಹೇಳ್ದಂಗೆ ಕೇಳ್ತೀನಿ ಬಿಡೋಣ.
ಯಾವುದಾದ್ರೂ ಒಂದು ಒಳ್ಳೆ ಹುಡುಗಿನ ಮದುವೆ ಆಗಿ ನೀನು ಚೆನ್ನಾಗಿರೋದು ನೋಡು. ನಿಮ್ಮ ಅಮ್ಮಗೆ ಬುದ್ಧಿ ಹೇಳು. ಈ ವಯಸ್ಸಿನಾಗ ಇಂಥದ್ದು ಮಾಡಿರೆ ಯಾರನ್ನ ಏನು ಅಂತಾರೆ? ಹಾಂ ಮಗಳು ಮದುವೆ ಮಾಡಿದ್ಯಾ, ಮಗನ ಮದುವೆ ಮಾಡಿದ್ಯಾ, ಹಾಂ ಇಂಥದ್ದು ಮಾಡಿರೆ ಯಾರನ್ನ ಏನು ಅಂತಾರೆ ನನ್ನ ಅಂತ ಅನ್ನು. ಹಾಂ ನನಗೇನು ಯಾರನ್ನ ಏನು ಕೊಡ್ತಾರೆ ನೀನು ಮಾಡೋ ಬದುಕಿಗೆ ಅಂತೇಳಿ ನಿಮ್ಮ ಅಮ್ಮನ್ನ ನೀನು ಬಿಗಿ ಮಾಡಬೇಕು. ಅಂಥದ್ರಾಗೆ ನಿಮ್ಮ ಅಮ್ಮಗೆ ತಲೆ ಹಿಡಿಯೋ ಕೆಲಸ ನೀನೇ ಮಾಡಿದೆ. ಅಲ್ಲ ಯಾರು ಅಂತಾರೆ ಊರಾಗ ಏನು ಅಂತಾರೆ ಹೇಳಿ ನೀನೇ ತಿಳ್ಕ. ಅಯ್ಯೋ ಅವ್ರ ಅಮ್ಮಾಯಿಗೆ ಅವನೇ ತಲೆ ಹಿಡಿಯೋ ಅಂತ ಕೆಲಸ ಮಾಡ್ತಾ ಇದ್ದಾನೆ, ಅವ್ರ ಅಮ್ಮಯ್ಯನ ಅವನೇ ಜೊತೆ ಕರ್ಕೊಂಡು ಹೋಗ್ತಾನೆ, ಅವ್ರ ಅಮ್ಮಯ್ಯನ ಅವ್ರ ಮನೆಗೆ ಅವನು ಎಪ್ಪ ಬಂದ್ರು ಅವ್ರ ಅಮ್ಮಯ್ಯನ ಅವ್ರ ಮಗ ಇರ್ತಾನೆ ಒಂಥರ ಕೆಡ್ತಾ ಮಾತಾಡ್ತಾರೆ ಕಣೋ ನಿಮ್ಮ ಬಗ್ಗೆ ಜನ. ಹ್ಞೂ ಅಲ್ಲ ಅವ್ನು ಯಾವನ ಬಂದಿದ್ದಾನಂತಲ್ಲ, ಅವ್ನ ಸುದ್ದಿ ಯಾವನ ಯಾಕಲ್ಲ ಬೇಕು, ಅವ್ನು ಯಾವನ ಇಲ್ಲೇನ ಏನ? ಹಾಂ ನಿಮ್ಮ ಅಮ್ಮಗೆ ಹೇಳೋಕ್ಕಾಗಲ್ವೇನೋ? ಸುಮ್ಮನೆ ಯಾಕೆ ಕೆಟ್ಟ ಹೆಸ್ರು ಪಡ್ಕೊಂಡು ಸುಮ್ಮನೆ ಯಾಕೆ ನಿಮ್ಮ ಮರ್ಯಾದೆ ನೀವು ತಕ್ಕಂತೀರಲ್ಲ? ನಿಮ್ಮ ಅಮ್ಮಗೆ ನೀನು ಬುದ್ಧಿ ಹೇಳ್ಬೇಕು, ವಯಸ್ಸಿಗೆ ಬಂದಿರೋ ಅಂತ ಮಗ ಆಗಿ ನೀನು ಬುದ್ಧಿ ಹೇಳ್ಬೇಕಮ್ಮ, ನೀನು ಹಿಂಗೆ ಮಾಡಬೇಡ ಕಣಮ್ಮ ಅಂತ ಹೇಳಿ. ಹ್ಞೂ ನೀನು ಇದು ಮಾಡಿದರೆ ಏನಂತಾರೆ ಹೇಳೋರು? ಅಯ್ಯೋ ದೇವ್ರೇ. ಹ್ಞೂ ನಿನ್ಗೆ ಯಾಕಲ್ಲ ಅರ್ಥ ಆಗಲ್ಲ ಇದು ಪ್ರದಿ? ನೀನು ಒಳ್ಳೇನು, ನಿನ್ ತಾಗೆ ಒಳ್ಳೆ ಮನ್ಸೈತೆ. ಹ್ಞೂ ನೀವು ನಿಮ್ಮ ಅಮ್ಮನಿಂದ ಹಾಳಾಗಿದ್ಯಾ, ನಿಮ್ಮ ಅಮ್ಮನಿಂದ ಇದು ಮಾಡ್ಕೊಂತ ಇದೆಯಾ ನೋಡು. ಸುಮ್ಮನೆ ಯಾಕೆ ಹಿಂಗೆ ಮಾಡ್ಕೊಂತೀಯ? ಚಿಕ್ಕ ವಯಸ್ಸಿಗೆ ಜೀವನ ಹಾಳು ಮಾಡ್ಕೊಂಡ್ರೆ ಮುಂದೆ ಇನ್ನೂ ತುಂಬ ಐತೆ ಕಾಣಲ್ಲ ಜೀವನ, ಇಲ್ಲಿಗೆ ಮುಗಿಯಲ್ಲ. ನೀನು ಒಂದಿನ ಎರಡು ದಿನಕ್ಕೆ ಮುಗಿಯುವಾಗ ಅಂತ ಅದಲ್ಲ, ಯೋಸ್ ವರ್ಷ ಯೋಸ್ ವರ್ಷ ಜೀವನ ಮಾಡಬೇಕು, ಎಷ್ಟು ದಿನ ಇರಬೇಕು, ನಿಮ್ಮ ಮನೆ ಇನ್ನು ಇನ್ನು ಮುಂದಕ್ಕೆ ಬೆಳಿಬೇಕು, ಹಾಂ ನಿನ್ನ ಮಕ್ಕಳಾಗಬೇಕು, ಇನ್ನು ನೀನು ಮದುವೆ ಆಗಿ ಮಕ್ಕಳಾಗಿ ಅವ್ರು ನೀನು ಕ ನೋಡಬೇಕು ಕಣ್ ತುಂಬನ, ಅವ್ರಿಗೆ ಮದುವೆ ಮಾಡಬೇಕು, ಎಷ್ಟು ಇರುತ್ತಲ್ಲ ಜೀವನ. ಹ್ಞೂ ಅದನ್ನೆಲ್ಲ ಅರ್ಥ ಮಾಡ್ಕೆ. ಈಗ ಜೀವನ ಅಂದಮೇಲೆ ಎಲ್ಲ ಪ್ರತಿಯೊಂದೂ ಬೇಕು, ಎಲ್ಲ ಚೆನ್ನಾಗಿದ್ರೇನೆ. ನಿಮ್ಮ ಅಮ್ಮಗೆ ಬುದ್ಧಿ ಹೇಳಿ ನೀನು ಚೆನ್ನಾಗಿರೋದು ನೋಡ್ಕೊಳ್ಳಲ್ಲ.
ಯಾತಲ್ಲ ಪಾಪ ಇವನ್ಗೆ ಹಿಂಗೆ ಹೇಳ್ತಾ ಇದೀಯಾ?
ನಿಮ್ಮ ಸುಮ್ಮನಿರು. ಹ್ಞೂ ಈಗ ಇವನು ನಂತ ಚೆನ್ನಾಗಿದ್ದಾನೆ ಕಣಮ್ಮ, ಇವನಿಗೆ ಅದಕ್ಕೆ ಬುದ್ಧಿ ಹೇಳ್ತಾ ಇದ್ದೀನಿ. ಹ್ಞೂ ಈಗ ನಿಮ್ಮ ಅಮ್ಮಗೆ ಬುದ್ಧಿ ಹೇಳಪ್ಪ ಅಂತ ನಾನು ಏನೋ ಮಾತಾಡ್ತಾ ಇದ್ದೀನಿ ಅಂತ.
ಏ ಅವನೇನು ಹೇಳ್ತಾನೆ ಹೇಳು ಅವ್ರ ಅಮ್ಮಗೆ. ಹ್ಞೂ ಅವನೇ ತಲೆ ಹಿಡಿ ಅಂತ ಕೆಲಸ ಮಾಡ್ತಾನೆ ಅವ್ರ ಅಮ್ಮಗೆ, ಅವನೆಲ್ಲಿ ಬುದ್ಧಿ ಹೇಳ್ತಾನೆ. ಅಲೇ ನಿಮ್ಮ ಅಮ್ಮಗೆ ನಿನ್ನ ಬುದ್ಧಿ ಹೇಳು ಫಸ್ಟ್, ಹಿಂಗೆ ಬಿಟ್ಟರೆ ಆಗಲ್ಲ.
ಅಲ್ಲ ಕಣಜ್ಜಿ, ನಾನು ಯಾತು ಹೇಳೋಣ ಇವಾಗ? ಒಮ್ಮೆ ನಾನು ಹೇಳ್ದಾಗ ಯಾತಕ್ಕೆ ಕೇಳಲ್ಲ ಕಣಜ್ಜಿ.
ಕೇಳ್ತಾರೆ ಕಣಲ್ಲ. ಹ್ಞೂ ನೀನು ಸೊಡ್ಲ ಬಿಗಿ ಬಿಡ್ಕೊಂಡಿರೋದಕ್ಕೆ ಕಣೋ ಹಿಂಗಾಗಿರೋದು. ಇಲ್ಲಿ ನೋಡಿಲಿ, ನಾವು ಹಿಂಗೆ ಹೇಳ್ತೀವಿ ಅಂತ ಬೇಜಾರ ಮಾಡ್ಕೊಬೇಡ. ನಮ್ಮ ಅಮ್ಮನ ಮೇಲೆ ಸಿಟ್ಟಿರ್ಬೋದು ನಿನಗೆ, ನನ್ನ ಮೇಲೆ ಸಿಟ್ಟಿಲ್ಲ. ಯಾಕಂದ್ರೆ ನಾನು ಯಾವತ್ತೂ ನಿನ್ಗೆ ಒಳ್ಳೇದೇ ಮಾಡಿದ್ದೀನಿ. ಹ್ಞೂ ನಾನೇನು ಯಾವತ್ತೂ ಇದು ಮಾಡಿಲ್ಲ ನಿನ್ಗೆ. ಎಂಥ ಸಮಯದಾಗ ನಾನು ನಿನ್ನ ಕಾಪಾಡಿದ್ದೀನಿ ಅಂತ ಅದನ್ನ ನೆನಪಾಗಿಕ್ಕೆ ಸಾಕು ನೀನು.
ಏನು ಮಾಡಿದ್ಯಾ ಪಾಪ? ಏನು ಒಳ್ಳೆ ಕೆಲಸ ಮಾಡಿದ್ಯಾ? ಹಾಂ ಪಾಪ ಇವನಿಗೆ ಏನು ಸಹಾಯ ಮಾಡಿದ್ಯಾ ನೀನಂತ ಹೇಳಿಲ್ವಲ್ಲ?
ನೋಡು, ನಮ್ಮ ಅಮ್ಮಗೆ ಕೂಡ ನಾನು ಹೇಳಿಲ್ಲ, ಈ ಸುದ್ದಿನ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ನೋಡಿಲ್ಲಿ, ನಾನು ಇನ್ನೂವರೆಗೂ ಆಗೈತೆ ಒಬ್ರ ತಾಗ ಹೇಳಿಲ್ಲ.
ಹೌದೇನು, ಯಾರಿಗೂ ಹೇಳಿಲ್ಲ ಅಣ್ಣ ಅದನ್ನ?
ನನ್ನ ಹೆಂಡ್ತಿಗೆ ಹೇಳಿಲ್ಲ, ನಮ್ಮ ಅಮ್ಮಿಗೆ ಹೇಳಿಲ್ಲ, ನಾನು ಯಾರಿಗೂ ಹೇಳಿಲ್ಲ. ನನಗೆ ಬಿಟ್ಟರೆ ನನಗೂ ನಿನಗೂ ಬಿಟ್ಟರೆ ಯಾರಿಗೂ ಗೊತ್ತಿಲ್ಲ. ಅಲ್ಲಿ ನಡೆದಿರೋ ಅಂಥ ವಿಷಯ ಅಲ್ಲಿ ನಡೆದಿರೋದಷ್ಟೇ. ಹ್ಞೂ ಅವತ್ತು ನಾನು ಇಲ್ಲ ಅಂದಿದ್ರೆ ನಿನ್ನ ನಿನ್ನ ಕತೆನೇ ಬೇರೆ ಆಗಿತ್ತು ಇಷ್ಟೊತ್ತಿಗೆ.
ಹ್ಞೂ ಹ್ಞೂ ಅಣ್ಣ, ನನಗೆ ತುಂಬ ಭಯವಾಗ್ಬಿಟ್ಟಿತ್ತು. ನೀನು ಇಲ್ಲ ಅಂದಿದ್ರೆ, ನೀನು ಕಾಪಾಡಕ್ಕೆ ಬರಲಿಲ್ಲ ಅಂದಿದ್ರೆ ಅವತ್ತು ನನಗೆ ಯಪ್ಪ ಭಾಳ ಕಷ್ಟ ಆಗ್ಬಿಡೋದು.
ಏನಲ್ಲ ಪಾಪ ನಮ್ಮಿಂದ ಎಲ್ಲ ಮುಚ್ಚಿಟ್ಟಿದೆಯಲ್ಲ ನೀನು. ಹ್ಞೂ ಯಾತೋ ನಮ್ಮ ಪ್ರದಿ ಯಾಕ ಇಲ್ಲ ಇದ್ದಾನೆ.
ಏ ಬಿಡಮ್ಮ, ಅದನ್ನೆಲ್ಲ ಏನು ಹೇಳೋದು ಬೇಡ. ಅದೆಲ್ಲ ಹೇಳ್ತಾ ಕುತ್ಕೊಂಡ್ರೆ ಒಂದಿನ ಆಗ್ಲಲ್ಲ ಸಾಲದು, ಅದ್ರ ಕತೆ ಬೇಡ ಇವಾಗ. ಎಲೆ ಪ್ರದೀಪ್, ಇವತ್ತು ನಾನು ಏನಕ್ಕೆ ನಿನ್ಗೆ ಹೇಳ್ತಾ ಇದ್ದೀನಿ ಅಂತ ಅರ್ಥ ಮಾಡ್ಕೆ, ಸರಿನಾ? ನಾನು ನಿನ್ನ ಒಳ್ಳೇದಕ್ಕೆ ಹೇಳ್ತಾ ಇರೋದು.
ನೀನು ಹೇಳಿದ್ರೆ ಕೇಳ್ತೀನಣ್ಣ. ನೀನು ಏನು ಹೇಳ್ತಿದ್ರು ನನ್ನ ಒಳ್ಳೇದಕ್ಕೆ ಅಂತ ಗೊತ್ತು. ನೀನು ಯಾವ ನನಗಂಥ ಕಷ್ಟದಾಗ ನೀನು ಅವತ್ತು ಸಹಾಯ ಮಾಡ್ದೋ ಅವತ್ತು ನಾನು ನಿನ್ನ ನಂಬಿದ್ದೀನಣ್ಣ. ಹ್ಞೂ ನಂಬಿದ್ದೀನಿ. ನೀನು ನನಗೆ ಒಳ್ಳೇದು ಮಾಡಿದ್ಯಾ ಕಣಣ್ಣ, ಒಳ್ಳೇದು ಮಾಡಿಲ್ಲ ಅಂತ ಹೇಳಲ್ಲ. ನೀನು ಹೇಳ್ದಂಗೆ ಕೇಳ್ತೀನಣ್ಣ, ನೀನು ಹೇಳ್ದಂಗೆ ಕೇಳ್ತೀನಿ.
ಫಸ್ಟ್ ನಿಮ್ಮಮ್ಮಗೆ ತಲೆ ಹಿಡಿ ಅಂತ ಕೆಲಸ ಮಾಡೋದು ಬಿಡು.
ನಾನು ಹೇಳ್ತೀನಿ ಸುಮ್ಮನಿರಮ್ಮ. ಇಲ್ಲೋಡ ಪ್ರತಿ, ನೀನು ಫಸ್ಟ್ ಒಳ್ಳೆಯವನಾಗು, ಮದುವೆ ಆಗು, ಸರಿನಾ? ನಿಮ್ಮ ಅಪ್ಪ ಏನೇನೆ ಒಂದು ಮದುವೆ ಮಾಡ್ತೈತೆ.
ಸರಿ ಆಯ್ತಣ್ಣ, ನೀನು ಹೇಳ್ದಂಗೆ ಕೇಳ್ತೀನಣ್ಣ ನಾನು. ಹ್ಞೂ ನೀನು ಮಾಡಿರೋ ಸಹಾಯಕ್ಕೆ ನಾನು ಹೇಳ್ದಂಗೆ ಕೇಳ್ತೀನಿ.
ನಾನು ಹಿಂಗೆ ಇದ್ದಿದ್ರೆ ನನ್ನ ಜೀವನ ಹಾಳು ಮಾಡ್ಕೊಂತಿದ್ದೆ ಕಣ ಪ್ರವಿ. ನಮ್ಮಮ್ಮ ಏನು ಮಾತು ಕೇಳಿದ್ರೆ ಯಾರು ಉದ್ಧಾರ ಆಗಲ್ಲ. ಹ್ಞೂ ಹಿಂಗಾಗಿ ಮತ್ತೆ ನಾವೆಲ್ಲ ಕಳ್ಕೊಂಡು ಬೀದಿ ಬಂದಿತ್ತಾಗ ಅಮ್ಮನಿಂದಲೇ. ಹ್ಞೂ ಇವತ್ತು ನಾವು ನಮ್ಮ ತಗಿರೋ ಅಂಥ ವಸ್ತುನ ಬಚ್ಚಿಕೊಂಡು ನಮ್ಮ ಅಡವಿಗೆ ನಾವು ಬುದ್ಧಿವಂತರಾಗಿ ಉಂಡಿದ್ರೆ ಯಾರೇನು ಮಾಡ್ತಿರ್ಲಿಲ್ಲ, ಯಾರೇನು ಇದು ಮಾಡ್ತಿರ್ಲಿಲ್ಲ. ಹ್ಞೂ ಯಾರೇನು ಹೇಳ್ತಾನೂ ಇರಲಿಲ್ಲ, ಸಿಕ್ಕೈತೆ ಹಂಗೆ ಹಿಂಗೆ ಅಂತ. ಇಲ್ಲದ ಯಾವಾಗ ನಮ್ಮಮ್ಮ ದೌಲತ್ ಮಾಡ್ಕೊಂಡು ಎಲ್ಲಾರು ತಗೋ ಜಗಳ ಮಾಡ್ಕೊಂತ ಎಲ್ಲರೂ ಸರಿಯಾಗಿ ಹೇಳಿ ಪೀಟಿಂಗ್ ಇಕ್ಕಿ ಇದು ಮಾಡಿದ್ದು. ಹ್ಞೂ ಇಲ್ವಂತೆ. ಹ್ಞೂ ನಾವೆಲ್ಲ ಹಾಳು ಮಾಡಿದ್ವಂತೆ. ಅವಳು ಸತ್ಯಮ್ಮನ ಸೊಸೆ ಅವಳು ಪದ್ಮ ನಂಗಂತಾಳೆ. ಹ್ಞೂ ಎಲ್ಲನ ಇವ್ರು ಹಾಳು ಮಾಡಿರೋ ಅಂತ ನಾವೀಗಳಪ್ಪ, ನಾವೇನು ನಿಮ್ದು ಹಾಳು ಮಾಡಕ್ಕೆ ಹೋಗಿಲ್ಲ ಕಣ. ನಿಮ್ಮ ಅಮ್ಮಗೆ ನಾನು ಇನ್ನೂ ಒಳ್ಳೇದು ಹೇಳಿದ್ದೀನಿ. ಹ್ಞೂ, ನೀವು ಒಳ್ಳೇದಂದಾಗಿದ್ರೆ ಒಳ್ಳೇದಾಗುತ್ತೆ ಕಣ ಮರೀತಮ್ಮ. ಹೆಂಗ ಬಿಡು, ದೇವ್ರು ಒಳ್ಳೇದು ಮಾಡ್ಯಾನಂತ ನಾನು ಹಿಂಗೆ ಹೇಳಿದ್ದೀನಿ ಚೆನ್ನಾಗಿದ್ದಾಗ ಇನ್ನೂ. ಹ್ಞೂ, ಕೇಳಂಗೆ ನಿಮ್ಮ ಅಮ್ಮಗೆ ನೀವು ಬುದ್ಧಿವಂತ ಆಗ್ಬೇಕು ಕಣೋ.
ಈಗ ನಾವು ಒಳ್ಳೆ ಹುಡುಗಿ ಹುಡುಕಿ ಮದುವೆ ಮಾಡ್ತೀವಿ, ನೀನು ಚೆನ್ನಾಗಿ ಇತ್ಕೊಂಡೋಗು, ನಿಮ್ಮ ಅಮ್ಮ ಸರಿಯಾಗಿ ಬುದ್ಧಿ ಹೇಳು ಸರಿನೇ. ಏನಾರ ಮಾತಾಡ್ತಿರೋದು ಕಂಡುಬಿಟ್ರೆ ನೀನು ಯಾಕಂತ ಮಾತಾಡೋದು ಅಂತ ಸರಿಯಾಗಿ ಜಾಡಿಸಿ ಹೇಳ್ತೀನಿ. ನಿನ್ನ ಮಕ್ ತಿರಿಕೊಂಡಾಗ್ಲೇ ಬುದ್ಧಿ ಬರೋದು. ಹ್ಞೂ, ಮಕ್ಕಳು ತಿರಿಕೆಂಬ್ತಾರಪ್ಪ, ಮಕ್ಕಳು ಅಂತಾರಪ್ಪ ಅಂಬೋದು ಭಯ ಇರಬೇಕು. ನೀನೇ ಇಂಥದ್ದು ಮಾಡಿದ್ರೆ ಅಷ್ಟೇ. ಇಲ್ಲಿ ನೋಡಿಲಿ, ಹ್ಞೂ ಭಾಳ ಒಂಥರ ನಿನಗೂ ಮರ್ಯಾದೆ ಇರಲ್ಲ ಕಣೋ. ಹ್ಞೂ, ಏ ಇವನೇನು ಬಿಡು, ಅವ್ರ ಅಮ್ಮ ತಲೆ ಹಿಡಿತಾನೆ ಅಂತಾರೆ. ಹ್ಞೂ, ಯಾರ ಅಮ್ಮಗೆ ಬಿಡು ಇವನೇ ಇದು ಮಾಡ್ತಾನೆ, ಇವನೊಬ್ಬ ಮಗನೇ ಅಂತಾರೆ. ಹ್ಞೂ, ಅದಕ್ಕಾಗಿ ನಿನಗೆ ಮರ್ಯಾದೆ ಇರಲ್ಲ. ನಿನಗೂ ಮರ್ಯಾದೆ ಬೇಕು, ನಿನಗೂ ಎಲ್ಲನ ಕುಕ್ಕೊಂಡ್ರು ನಾಲ್ಕು ಮರ್ಯಾದೆ ಕೊಡಬೇಕು. ಯಾರು ಶ್ರೀಮಂತಿಕೆ ತಗೊಂಡು ಯಾರು ಏನೂ ಮಾಡಲ್ಲ ಕಣೋ. ಒಳ್ಳೆತನ ಒಳ್ಳೆ ಗುಣ ಇದ್ದರೆ ಎಲ್ಲರೂ ಬಾರಪ್ಪ, ಅದಕ್ಕಿಂತ ದೊಡ್ಡ ಶ್ರೀಮಂತಿಕೆ ಯಾವುದು ಬೇಡ. ಒಳ್ಳೆ ಗುಣ ಒಳ್ಳೆ ನಂಬಿಕೆ ಎಲ್ಲ ಉಳಿಸ್ಕೊಂಡು ಹೋದ್ರೆ ಪಾಪ ನೀನು ಇಲ್ಲಿ ನೋಡಿಲಿ, ನೀನು ಎಲ್ಲೋದ್ರು ಬಾರಪ್ಪ ಕುಕ್ಕಳಪ್ಪ ನಿಂತ್ಕೊಳ್ಳಪ್ಪ ಅಂತಾರೆ. ಯಾವ ಶ್ರೀಮಂತಿಕೆ ತಗೊಂಡು ಏನು ಮಾಡ್ತೀಯ? ಹ್ಞೂ, ಫಸ್ಟ್ ಅದಿರಬೇಕು. ಯಾವ ದುಡ್ಡು ಕಾಸು ಯಾವುದು ಬೇಡ. ಒಳ್ಳೆ ಮನಸ್ಸು ಒಳ್ಳೆ ಗುಣ ಇದ್ದರೆ ಯಾರೇ ಆಯ್ತು ನಮ್ಮನ್ನು ಮಾತಾಡಿಸ್ತಾರೆ. ಹ್ಞೂ, ಒಳ್ಳೆಯವನು ಅನ್ನಿಸ್ಕೋಬೇಕು ಯಾರ್ತಾಗೆ ಆಗ್ಲೇಳು.
ಅವ್ರಣ್ಣ ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿ ಇತ್ಕೊಂಡು ಹೋಗು. ಹಾಂ, ಅವಣ್ಣ ಹೇಳ್ತಾ ಇರೋದು ನಿನ್ನ ಒಳ್ಳೇದ್ಕೇನೆ. ಅವ ಅಮ್ಮನ ಮಾತಾ ಕೇಳಬೇಡ. ಹ್ಞೂ, ಶೌರಣ್ಣನ ಮಾತು ಕೇಳು. ಅವರು ಮದುವೆ ಮಾಡ್ತಾರೆ, ಸುಮ್ಮನೆ ಮದುವೆ ಆಗತ್ ಕಲಿ.
ಸರಿ ಆಯ್ತಣ್ಣ. ಹ್ಞೂ, ಇಷ್ಟು ಹೇಳಿದ್ಯಲ್ಲ, ಈ ಪಟ್ ನಮ್ಮ ಅಮ್ಮಗೆ ಬುದ್ಧಿ ಕಲ್ಸೋ ಜವಾಬ್ದಾರಿ ನಂದು. ಇನ್ಮೇಲೆ ನಮ್ಮ ಅಮ್ಮಗೆ ನಾನು ಬುದ್ಧಿ ಕಲಿಸ್ತೀನಿ. ಹ್ಞೂ, ನೀನು ಇಂಥದ್ದು ಯಾಕೆ ಮಾಡೋದು ನೀನು ಅಂತೇಳಿ ಸರಿಯಾಗಿ ಮಾತಾಡ್ತೀನಿ ನಾನು, ಬಿಡಲ್ಲ. ಹ್ಞೂ, ಏನಾನ ಮಾತಾಡಲಿ ನಮ್ಮ ಅಮ್ಮಯ್ಯ, ಸರಿ ಸರಿಯಾಗಿ ಮಾತಾಡ್ತೀನಣ್ಣ. ಹ್ಞೂ, ನೀನೇನು ತಲೆ ಕೆಡಿಸ್ಕೊಬೇಡ ಬಿಡು. ಹ್ಞೂ, ಬಟ್ ನಾನೆಲ್ಲ ಸರಿ ಸರಿಯಾಗಿ ಮಾತಾಡ್ತೀನಿ. ನನಗೆ ಗೊತ್ತಾಗಲ್ಲ ಕಣಣ್ಣ ಇವೆಲ್ಲ, ನನಗೆ ಗೊತ್ತಾಗಲಿಲ್ಲ. ಹ್ಞೂ, ಯಾಕೆ ಹಿಂಗೆ ಯಾವ ಯಾಕೆ ಮಾಡೋದು ಬೇಡ. ಏನು ಚೆನ್ನಾಗಿ ದುಡಿದ್ರೆ ಯಾವನೇನು ಏನು ಕೊಡ್ಬೇಕು, ಯಾವಂತಾಗ ಯಾಕೆ ಇಸ್ಕೋಬೇಕು? ನಮ್ಮ ಕೈ ನಮಗೇನು ಕೈ ಕಾಲು ದಿಮ್ಗಿಲ್ವೇ?
ಆಗ ನೋಡಪ್ಪ, ಅಷ್ಟೊಂದು ತಿಳ್ಕ ಅಷ್ಟೇನೆ. ಹ್ಞೂ, ಅಷ್ಟು ತಿಳ್ಕೊಂಡ್ರೆ ಏನೋ ನಮ್ಗೇನು ಬೇರೆ ಏನು ಬೇಡ, ಯಾರು ಕೊಡೋದು ಬೇಡ. ನಮ್ಗೇನು ಕೈ ಕಾಲು ನಿಮ್ಗಿಲ್ವೇ? ದೇವ್ರ ಶಕ್ತಿ ಕೊಟ್ಟವನೇ, ಬುದ್ಧಿ ಕೊಟ್ಟವನೇ, ತಲೆಯಾಗೆ ಹ್ಞೂ ಎಲ್ಲ ಇರ್ಬೇಕಾದ್ರೆ ನಾವು ಯಾವಂತಾಗ ಯಾಕೆ ಕೈ ಒಡ್ಡಿಸ್ಕೋಬೇಕಲ್ಲ? ಹ್ಞೂ, ಇಂಥ ಬದುಕು ಯಾಕೆಲ್ಲ ಮಾಡಬೇಕು? ಮರ್ಯಾದೆ ತಕೊಂಡು ಇಂಥ ಅಲ್ಕ ಕೆಲಸ ಮಾಡ್ಕೊಂಡು ಅಂತ ಕೈ ಉಟ್ಕೊಂಡು ಇಸ್ಕೊಂಡು ನೀನು ಅವ್ನು ಹೇಳ್ದಂಗೆ ಕೇಳ್ಕೊಂಡು ಏ ಅವ್ನು ಯಾವತ್ತಿದ್ರು ಏನು ನಮ್ಗೇನು ಏನೂ ಆಗಲ್ಲ. ಹ್ಞೂ, ಕೊಡೋನಿಲ್ಲ ತಕ ಕೊಡ್ತಾನೆ ಹೇಳು. ಹ್ಞೂ, ಆಗಲ್ಲ, ಯಾವನೂ ಆಗಲ್ಲ. ಹ್ಞೂ, ಎಲ್ಲ ತೇಳ್ ತೀರ್ಸಿ ಮತ್ತಕಲೇನೆ.
ಅಷ್ಟೇ ಕಣೋ. ಹ್ಞೂ, ಯಾವನೂ ಆಗಲ್ಲ. ನಿನ್ನ ಜೀವನ ಹಾಳು ಮಾಡ್ಕೊಂಡ್ರೆ ನೀನು ಅಷ್ಟೇನೆ. ನನ್ನ ಮಕ್ಕಳು ಇಸ್ಕೊಂಡ್ರೆ ನಿಮ್ಮನ್ನೊಂಥರ ನೋಡ್ತಾರೆ ಅಷ್ಟೇ. ಹ್ಞೂ, ಅದು ಬೇರೆನೇ ನೋಡ್ತಾರೆ ಜನ. ಹ್ಞೂ, ನಿಮ್ಮಮ್ಮ ಇವಾಗ ಎಲ್ಲರೂ ಹೆಂಗೆ ನೋಡ್ತಾರೆ ಗೊತ್ತೇ? ಹಾಂ, ನೀನು ಅರ್ಥ ಮಾಡ್ಕೆ.
ಸರಿ ಆಯ್ತು ಹೇಳು.
ನಮ್ಮ ಹುಡುಗನ ಮಾತು ಕೇಳ್ತಾನೆ ಇವನು. ನಮ್ಮ ಹುಡುಗ ಅಲ್ಲೆಲ್ಲ ಇವನಿಗೆ ಸಹಾಯ ಮಾಡಿದ್ನಂತೆ, ಯಾರೋ ಎಲ್ಲ ಚೆನ್ನಾಗಿ ಹೊಡಿಯಕ್ಕೆ ಬಂದಿದ್ರಂತೆ, ಏನೋ ಆಗಿತ್ತಂತೆ, ಏನೋ ತೊಂದರೆ ಆಗಿತ್ತಂತೆ, ಆದ್ರೆ ಕಾಪಾಡದಾನೆ. ಆವಾಗಿಂದನೂ ನಮ್ಮ ಹುಡುಗನ ಶಿವರಣ ಶಿವರಣ ಅಂತೇಳಿ ನಮ್ಮ ಹುಡುಗನ ಮಾತಾಡ್ಸ್ಕೊಂಡು ಚೆನ್ನಾಗಿದ್ದಾನೆ ಇವನು. ಅದಕ್ಕೆ ನಮ್ಮ ಹುಡುಗ ಸರಿಯಾಗಿ ಬುದ್ಧಿ ಹೇಳ್ತಾ ಇದ್ದಾನೆ. ಹ್ಞೂ, ನೀನಿಂಥ ಕೆಲಸ ಮಾಡ್ತೀಯ ಅಂತ ನಮ್ಮ ಹುಡುಗನ ಮಾತು ಇವ್ನ ತಲೆಗೆ ಹಾಕಿ ಅಂತಾನೆ, ನಮ್ಮ ಹುಡುಗನ ಮಾತು ಕೇಳ್ತಾನೆ. ಹ್ಞೂ, ಇನ್ಮೇಲೆ ಇರೋದು ನಿಮ್ಮ ಮಗ ಏನಾನ ತೇಗ್ ಬಿದ್ದರೆ ರೀತಿಗೆ ಆಮೇಲೆ ಇರೋದು. ಹ್ಞೂ, ನೋಡ್ತಾ ಇರಿ, ಇನ್ನೇನೋ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.